ವೀಕ್ಷಕರೇ, Arunamba Creations ಗೆ ಸ್ವಾಗತ. ಈಗ ನಾನು ಸೋರೆಕಾಯಿ ಮತ್ತು ಸೌತೆಕಾಯಿ ಇವೆಲ್ಲ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಒಂದು ಚಪಾತಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೇನೇನು ಬೇಕು ಅಂತ ನೋಡ್ಕೊಳ್ಳಿ. ಸೌತೆಕಾಯಿ, ಕ್ಯಾರೆಟು, ಬೀಟ್ರೋಟು, ಹಸಿಮೆಣಸಿನ್ಕಾಯಿ, ಸೋರೆಕಾಯಿ, ಟೊಮೆಟೊ, ಪುದೀನ, ಕರಿಬೇವು ತೊಗೊಂಡಿದ್ದೀನಿ. ಹಾಗೆಯೇ ಈ ಜೀರಿಗೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಈಗ ಇದ್ರೊಳಗೆ ಹಾಕಿ ರುಬ್ಕೊಳ್ಳೋಣ. ಎಲ್ಲವನ್ನು ಹಾಕೋಣ. ಇವೆಲ್ಲವನ್ನು ಹಾಕಿ ರುಬ್ಕೋಬೇಕು. ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಈಗ ರುಬ್ಕೊಳ್ಳೋಣ. ರುಬ್ಕೊಂಡಾಗಿದೆ ನೋಡಿ. ಗೋಧಿ ಹಿಟ್ಟು ತೊಗೊಂಡಿದೆ. ಇದಕ್ಕೆ ಈಗ ರುಬ್ಬಿರೋದನ್ನೆಲ್ಲ ಹಾಕೋಣ. ನೋಡಿ, ರುಬ್ಬಿರೋದೆಲ್ಲ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಆಮೇಲಿಂದ ಪಾಯಸ ಹಾಕ್ಬಿಡತ್ತೆ ಇದು. ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಕೆನೆ ಭರಿತ ಮೊಸರನ್ನ ತೊಗೊಂಡಿದ್ದೀನಿ, ಇದನ್ನು ಹಾಕ್ತಿದ್ದೀನಿ. ಕಲಿಸ್ಕೊಳ್ಳೋಣ ಈಗ. ಮೊದಲು ಫಸ್ಟು ಇದರಲ್ಲೆಲ್ಲ ಕಲಿಸ್ಕೊಂಬಿಡಿ. ಅವಶ್ಯಕತೆ ಇದ್ದಾಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸ್ವಲ್ಪ ನೀರಿನ ಅವಶ್ಯಕತೆ ಇದೆ, ಒಂದು ಸ್ವಲ್ಪ ಚಿಮುಕಿಸ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಕಲಸಿದ್ದಾಗಿದೆ. ಇದನ್ನು ಪ್ಲೇಟ್ ಮುಚ್ಚಿಟ್ಟು ಇಡೋಣ. ಪ್ಲೇಟ್ ತೆಗೆಯೋಣ.
ಈಗ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಚಪಾತಿ ರೆಡಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಸೋರೆಕಾಯಿ ಪಲ್ಯ ಮಾಡಿದ್ದೀನಿ. ಸೋರೆಕಾಯಿ ಪಲ್ಯದ ಜೊತೆಯಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಸೋರೆಕಾಯಿ ಪಲ್ಯ ಮತ್ತು ಸೋರೆಕಾಯಿ ಸೌತೆಕಾಯಿ ಚಪಾತಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.